ಮಾಸ್ ಬಾರ್ಚೆಕ್ಕೆ ಓರೆ ಬಂದಾಳ ಏಕರಾ ಇಂದ್ರಾ ಮಮ್ಮಿ ರಾಣಾ ಅದೆಂತ ಸುಮ್ಮನೆ ಇತೋ ನೋ ಟೈಲೇ ಗಾ ಇಂದ್ರಾ ಕಾಣೆ ಫೋಟೋ ಕದ ವಿಡಿಯೋ ಅದೆಂತ ಸುಮ್ಮನೆ ಇತೋ ನೋ সযাই প্তয়া সকোযে পাজে পাকে,বিতানে পাকে. কাপেটেকোন্তো,রাতাতানে কেকে,রাতাকে. দু কে,কাকে,লাকে,লাকে. ইমারেরা স� ಎತ್ಕೋಬೇ ಕತ್ತಿ ಎತ್ಕೋಬೇವಾ

ಮನೆ ಲವಳೇಡು ದೈಂದಾ ಏನೋ ನೋಲೇ ಮಾಡ್ಬಿಡ್ಕೊಂಡೆ ನಾರ್ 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 ಮೈ ಕಟ ರೆಟ ಮರಾಜ ಅಟ್ಕೊಂಡೆ ಮರಾಜ ಅಟ್ಕನ್ನ ನಿ ಬನ್ನಿ ಪಾಟ ಏಯ್ ಏಯ್ ನಮ್ಮನ್ನ ಏಯ್ ಸೇಯ್ ಬೇಡ ಬಕನ್ರಾ ಏಯ್ ಸಗಳುದ್ದು ದೋರ ಮಾಡ್ತಿದ್ದೆ ದೋರನ ಉಂಡು ಸಗಳುದ್ದು ದೋರ ಮಾಡ್ತಿದ್ದೆ ಕಟೋ ಏ ಮಮ್ಮಿ రావಲ ರಕಮ ಉಂಡನು ಮಮ್ಮಿ రావಲ ರಕಮ ಉಂಡು ಅದೆ ಮಮ್ಮಿ రావಲ ರಕಮ ಉಂಡು ನೀನು ನೀನು ಬಾರು ಎಪ್ಪಾ చేತ ഓർമ്മ കേൾക്കാനേ പറ്റില്ല കൊന്ന മട കേൾക്ക് മാത്രം ഞാൻ അക്കരെ നീ കൂട ടാറ്റ ടാറ്റടാ നേനു നേനു रे പിന്നിരാ പിന്നി നീ പിന്നിയെดิ ഞാ പിന്നി ആ ഞാനേ പിന്നി അലോ ടട്ട കുചോ കുചോ അടിച്ചോ ആടടിച്ചോ ഏ very good very good amma <laughs> <laughs> chinna <laughs> ఎప్పుడు కదా 와이 엄마 엄마 ಅಪ್ಪಾ ಅತ್ತೆ ಅಮ್ಮನ್ನನ್ನ ಬಡು ಅಮ್ಮ ಜೋಪಿಸತಾದೆ ಅಟೇಜಿ ನಾಕಿಪಡೆ ಕೂಸು ವಿಚಾರ ತವೆ ನಾನು ಅದಕ್ಕೆ ಮೂರು ಸಾಲು ಕಾಯ್ಬಿಡೋ ಅಕ್ಕ ತಮ್ಮ ಜೊತೆಲೇ ಇರಂತೆ ಲೇಗಳಾ ಅಂತಾ ಲೇಗಳಾ ಬಿಟ್ಟಾಸ್ತನೆ ಲೇಗಳಾ ಕದಾ ಹ್ಮ್ ಲೇಗಳಾ ಅಣ್ಣಾ ಏ ವಿಡಿಯೋ ಫೋಟೋ ಬಿ ದ ಕ್ಲೋಸ್ ಗೋಯಲಿ ಇದರ ಟೂಟರಲ್ಲಾ ಅಷ್ಟೇ ಕ್ವಾಲಿಟಿ ತಗಿ ಅಂತಾ ಮಾತಾ ಏ ಚಿನ್ನ ಇಕ್ಕಾ ಚೂಡು 안 그래. 왜또안 나와요? 버스 탔어요. 안 나와. 버스 안에 있어. 안 그래? 한참 있어. 오, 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 오,